ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ಏನಿದು ಲೊಕೇಶನ್ನೇ ಚೇಂಜ್ ಆಗ್ಬಿಟ್ಟಿದೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ದೃಷ್ಟಿ ಮೀಡಿಯಾ ಹಾಗೂ F M C ಈ ಎಲ್ಲರ ಸಹಯೋಗದೊಂದಿಗೆ ಒಂದು ಉತ್ತರ ಕರ್ನಾಟಕಕ್ಕೆ ಸಂಬಂಧಿತ ಒಂದು ಸಿನಿಮಾವನ್ನ ಮಾಡಬೇಕು ಅಂತ ನಾವು ಓಡಾಡ್ತಾ ಇದ್ದೀವಿ. ಲೊಕೇಶನ್ಗೋಸ್ಕರ ಓಡಾಡ್ತಾ ಇದ್ದೀವಿ. ಆ ಲೊಕೇಶನ್ನನ್ನು ಹಂಟಿಂಗ್ನಲ್ಲಿ ನಾವು ಎಲ್ಲೆಲ್ಲಿರ್ತೀವಿ ಅಲ್ಲಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡಲೇಬೇಕು ಅನ್ನೋದು ನಮ್ಮ ತಲೆಯಲ್ಲಿರೋದು. ಯಾಕೆಂದರೆ ಈಗ ನೀವೇನೋ ಒಂದು ಊಟ ಮಾಡಬೇಕು ಅಥವಾ ಇನ್ನೇನೋ ಮಾಡಬೇಕು ಅಂತಂದಾಗ ಏನೋ ಒಂದು ಮಿಸ್ಸಿಂಗ್ ಆಗಿದೆ, ಅಪ್ಪ ಇದೇನೋ ಒಂದು ಮಾಡ್ತಾ ಇದೆ, ಮಿಸ್ಸಿಂಗ್ ಆಗಿದೆ ಅನ್ಸುತ್ತಲ್ಲ. ಹಾಗೆ ಈಗ ಸುಮಾರು ಒಂದೂವರೆ ವರ್ಷದಿಂದ ನಾವು ಮಾಡ್ತಾ ಬರ್ತಕ್ಕಂತಹ ಈ ಒಂದು ಕಾಕಾ ಕಾರ್ಯಕ್ರಮ ನಿಜವಾಗ್ಲೂ ನಾವು ಮಾಡಲಿಲ್ಲ ಅಂದ್ರೆ ಏನೋ ಒಂದು ಮಿಸ್ಸಿಂಗ್ ಆಗಿದೆ ಅಂತ ಅನ್ಸಕ್ ಶುರುವಾಗಿದೆ. ಯಾತಕ್ಕೆ ಅಂದ್ರೆ ಸಿನಿಮಾದ ಮೇಲಿನ ಪ್ರೀತಿ, ಅದಕ್ಕೆ ನೀವೆಲ್ಲರೂ ಕೂಡ ತೋರಿಸಿರುವಂತಹ ಸಪೋರ್ಟ್, ಆ ಕಾರಣದಿಂದ ನಾವು ಎಲ್ಲೇ ಇದ್ರೂ ಕೂಡ ಇಲ್ಲಿ ಈ ತರ ಒಂದು ಸೆಟಪ್ ಮಾಡಿ ನಿಮ್ಗೋಸ್ಕರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದೀವಿ ಅನ್ನೋ ವಿವರವನ್ನ ಕೊಡ್ತಾ ಇದೀವಿ. ಆದ್ರೆ ನೀವು ಮಾಡ್ಬೇಕಾಗಿರೋದೇನು, ಸಿನಿಮಾ ಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿದಾಗ ನಾವು ಕಷ್ಟಪಟ್ಟದ್ದು ನೀವು ಇಷ್ಟಪಟ್ಟು ಸಿನಿಮಾ ನೋಡಿದಾಗ ತುಂಬಾ ಖುಷಿಯಾಗತ್ತೆ, ನಮಗೆ ಸಾರ್ಥಕವಾದಂಥ ಒಂದು ಮನೋಭಾವ ಬರುತ್ತೆ. ಬನ್ನಿ, ಈ ವಾರ ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕು ಯಾಕೆ ಎರಡು ದಿನ ಹೇಳ್ತಾ ಇದ್ದೀನಿ ಅಂದ್ರೆ ಏನ್ ವಿಶೇಷ ಅಂತ ಯೋಚನೆ ಮಾಡಿ. ಈ ಬಾರಿ ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ. ಪ್ರೇಮಿಗಳ ದಿನಾಚರಣೆ ಅಂದ್ರೆ ರೊಮ್ಯಾಂಟಿಕ್ ಸಿನಿಮಾ ಬೇಕಲ್ವಾ? ಹೌದು, ತುಂಬಾ ರೊಮ್ಯಾಂಟಿಕ್ ಸಿನಿಮಾಗಳು ಈ ವಾರ ರಿಲೀಸ್ ಆಗ್ತಾ ಇದ್ದಾವೆ. ಕೆಲವೊಂದು ಫೆಬ್ರವರಿ ಹದಿಮೂರಕ್ಕೆ, ಕೆಲವೊಂದು ಫೆಬ್ರವರಿ ಹದಿನಾಲ್ಕಕ್ಕೆ. ಆ ಎಲ್ಲ ವಿವರಗಳನ್ನ ಒಂದೊಂದಾಗಿ ನೋಡೋದಾದ್ರೆ ನೋಡಿ, ಕನ್ನಡದಲ್ಲಿ ಹನ್ನೊಂದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇದನ್ನ ನಾನು ಟೆನ್ ಪ್ಲಸ್ ಒನ್ ಅಂತ ಹೇಳ್ತೀನಿ. ಯಾಕೆಂದ್ರೆ ಒನ್ ಅನ್ನೋದು ರೀ ರಿಲೀಸ್ ಆಗ್ತಾ ಇದೆ, ಹತ್ತು ಹೊಸ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು ಹಿಂದಿಯಲ್ಲಿ ಮೂರು ಸಿನಿಮಾ, telugu ನಲ್ಲಿ ಐದು, ತಮಿಳಲ್ಲಿ ಮೂರು, ಮಲಯಾಳಂನಲ್ಲಿ ಮೂರು, ಇಂಗ್ಲಿಷಲ್ಲಿ ಮೂರು, ಒಟ್ಟು ಇಪ್ಪತ್ತೆಂಟು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ. ಇನ್ನ ಕನ್ನಡ ಸಿನಿಮಾಗಳನ್ನ ನೋಡೋದಾದ್ರೆ ಸೀತಾಪಯಣ ಅನ್ನುವಂಥ ಒಂದು ಸಿನಿಮಾ. ಸೀತಾಪಯಣ ಅಂತ ಏನಿದು ಸೀತಾಪಯಣ? ರಾಮಾಯಣಕ್ಕೆ ಹೋಗ್ಬಿಟ್ರಾ ನೀವು ಅಂತ ಅನ್ಕೋತಾ ಇದ್ದೀರಾ? ಇಲ್ಲ, ಇದು ರಾಮಾಯಣದ ಕತೆ ಅಲ್ಲ, ಇದೊಂದು ಸಾಮಾಜಿಕ ಕತೆ, ಫ್ಯಾಮಿಲಿ ಡ್ರಾಮಾ. ಇದು ಫೆಬ್ರವರಿ ಹದಿನಾಲ್ಕಕ್ಕೆ ತೆರೆ ಕಾಣ್ತಾ ಇದೆ. ಸುಮಾರು ಹದಿಮೂರು ವರ್ಷಗಳ ಅರ್ಜುನ್ ಸರ್ಜಾ ಅವರ ಕನಸಿನ ಕೂಸು ಈ ಸಿನಿಮಾ. ಪ್ರೀತಿ ಮತ್ತು ಕೌಟುಂಬಿಕ ಸಂಬಂಧಗಳ ಸುತ್ತ ಸಾಗುವ ಕಥೆ ಇದು. ಬರೀ ಒಂದು ವ್ಯಕ್ತಿಯ ಪಯಣವಲ್ಲ, ಮನಸ್ಸಿನ ಮೌಲ್ಯಗಳ ಹಾಗೂ ಭಾವನೆಗಳ ಜೊತೆಗಿನ ಒಂದು ಸುಂದರ ಪಯಣ ಈ ಸೀತಾ ಪಯಣಂ.
ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ಚಿತ್ರಮಂದಿರದಿಂದ ನೋಡಿಕೊಂಡು ಹೊರಗಡೆ ಬರುವಾಗ ನೀವು ನಗುವಿನ ಜೊತೆಗೆ ಬರೋದು ಖಂಡಿತ ಅನ್ನುತ್ತೆ ಚಿತ್ರತಂಡ. ಇಬ್ಬರು ಅಪರಿಚಿತರ ಪ್ರೀತಿಯನ್ನ ಹುಡುಕುವಂತಹ ಪಯಣದ ಕುತೂಹಲ ಭರಿತ ಕಥೆ. ಶ್ರೀರಾಮ್ ಫಿಲಮ್ಸ್ ಇಂಟರ್ನ್ಯಾಷನಲ್ ಅಡಿಯಲ್ಲಿ ಆಕ್ಷನ್ ಕಿಂಗ್ಸ್ ಅರ್ಜುನ್ ಸರ್ಜಾ ಕಥೆ, ಚಿತ್ರಕಥೆ ಬರೆದು ಬಂಡವಾಳ ಹೂಡಿ ನಿರ್ದೇಶನವನ್ನು ಮಾಡಿದ್ದಾರೆ. ಅರ್ಜುನ್ ಸರ್ಜಾ ಅವರ ಪುತ್ರಿ ಐಶ್ವರ್ಯ ನಾಯಕಿಯಾಗಿ ಹಾಗೂ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಸೋದರಳಿಯ ನಿರಂಜನ್ ಸುಧೀಂದ್ರ ನಾಯಕನಾಗಿ ಅಭಿನಯಿಸಿದ್ದಾರೆ. ಧ್ರುವ ಸರ್ಜಾ ಪ್ರಮುಖ ಪಾತ್ರದಲ್ಲಿದ್ದಾರೆ. ಛಾಯಾಗ್ರಹಣವನ್ನ ಜಿ ಬಾಲಮುರುಗನ್, ಸಂಕಲನವನ್ನ ಅಯೂಬ್ ಖಾನ್, ಸಂಗೀತವನ್ನ ಅನೂಪ್ ರುಬೆನ್ಸ್. ತಾರಾಗಣದಲ್ಲಿ ನಿರಂಜನ್ ಸುಧೀಂದ್ರ, ಐಶ್ವರ್ಯ ಅರ್ಜುನ್, ಧ್ರುವ ಸರ್ಜಾ, ಪ್ರಕಾಶ್ ರಾಜ್, ಸತ್ಯರಾಜ್, ಭೈತಿರಿ ಸಾತಿ ಹಾಗೂ ಕೋವೈ ಸರಳ ಅವರು ಅಭಿನಯಿಸಿದ್ದಾರೆ. ನೋಡಿ, ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ ಈ ಸಿನಿಮಾ ಕನ್ನಡದಲ್ಲಷ್ಟೇ ಅಲ್ಲ, ಕನ್ನಡ, telugu ಹಾಗೂ tamil ಮೂರು ಭಾಷೆಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ನಾವು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ಮಗ್ಗಿ ಪುಸ್ತಕ ಅಂತ. ಏನ್ ಸರ್ ಅಂಕ್ಲಿಪಿ ಅವು ಇವು ಅಂತ ನೀವು ಹೇಳ್ತಾ ಇದ್ರಲ್ಲ, ಆ ಥರ ಇದೇನು ಮಗ್ಗಿ ಪುಸ್ತಕ ಅಂತ ಒಂದು ಹೆಸರು ಇಟ್ಕೊಂಡು ಒಂದು ಸಿನಿಮಾ ಮಾಡ್ಬಿಟ್ಟಿದಾರಲ್ಲ, ಏನಿದ್ರ ಕತೆ ಅಂತ ಕೇಳ್ತೀರಾ? ನೋಡಿ, ಇದೊಂದು ಕಾದಂಬರಿ ಆಧಾರಿತ ಸಿನಿಮಾ. ಒಂದು ಸಾಮಾಜಿಕ ಸಂದೇಶ ಕೂಡ ಇದೆ. ಶಿಕ್ಷಣ ವ್ಯವಸ್ಥೆಯ ವ್ಯಾಪಾರೀಕರಣ, ಆನ್ಲೈನ್ ಶಿಕ್ಷಣ ಮತ್ತು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕದ ಪ್ರಭಾವವನ್ನ ಮಕ್ಕಳ ದೃಷ್ಟಿಕೋನದಿಂದ ಚಿತ್ರಿಸಲಾಗಿದೆ. ಶಿಕ್ಷಣ ವ್ಯವಸ್ಥೆಯ ಕಟು ವಿಮರ್ಶೆ, C B S C, I C S C ಮತ್ತು ರಾಜ್ಯ ಪಠ್ಯಕ್ರಮದ ವ್ಯತ್ಯಾಸ, ಬಡ ಮಕ್ಕಳಿಗೆ ಈ ಆನ್ಲೈನ್ ಶಿಕ್ಷಣದ ಹೋರಾಟ, ಅದರ ಪರಿಣಾಮ ಈ ಸಿನಿಮಾ ಮೇಲೆ ಯಾವ ರೀತಿಯಾಗಿದೆ ಅಂದ್ರೆ ಈ ಪರಿಣಾಮಗಳು ಮಕ್ಕಳ ಮೇಲೆ ಯಾವ ರೀತಿಯಾಗಿ ಪರಿಣಾಮಕಾರಿಯಾಗಿ ಬೀರಿದೆ ಅನ್ನೋದನ್ನ ಈ ಸಿನಿಮಾ ಬೆಳಕು ಚೆಲ್ತಾ ಇದೆ. ಮಕ್ಕಳು ನೋಡಬಹುದಾದಂತ ಉತ್ತಮ ಸಂದೇಶವಿರುವ ಕೌಟುಂಬಿಕ ಚಿತ್ರ. ಚಿನ್ನಸ್ವಾಮಿ ಬ್ಯಾನರ್ ನಡಿಯಲ್ಲಿ ಚಿನ್ನಸ್ವಾಮಿ ಯತಿರಾಜ್ ಈ ಸಿನಿಮಾವನ್ನ ನಿರ್ಮಿಸಿದ್ದು, ಹರಿವರಾಸನಂ ಕನಕಪುರ ಅವರು ಕಥೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಬೆಂಗಳೂರು, ಮೈಸೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮಂಗಳೂರು ಮತ್ತು ಎಚ್ ಡಿ ಕೋಟೆಯಲ್ಲಿ ಈ ಸಿನಿಮಾವನ್ನ ಚಿತ್ರೀಕರಣ ಮಾಡಲಾಗಿದೆ. ಸಂಗೀತವನ್ನ ಯಶಸ್ ನಾಚಪ್ಪ, ಛಾಯಾಗ್ರಹಣವನ್ನ ನಂದಕುಮಾರ್ ಮೈಸೂರು, ಸಂಕಲನವನ್ನ ಶಿವಕುಮಾರ್ ಆರ್ಮುಗಂ. ತಾರಾಗಣದಲ್ಲಿ ರಾಜನ್ ಕಾಸರಗೋಡು, ರಾನ್ವಿ ಶೇಖರ್, ರಕ್ಷಾಗೌಡ, ಮೈಸೂರು ರಮಾನಂದ, ಮೇಘಶ್ರೀ ಕಣ್ಣದತ್ತಿ, ಗಿರಿಜಾ ಲೋಕೇಶ್, ಶೋಭರಾಜ್, ಕೃಷ್ಣ ಮಹೇಶ್ ಹಾಗೂ ಬಾಲರಾಜವಾಡಿಯವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಇನ್ನ ಮತ್ತೊಂದು ಸಿನಿಮಾ ನೋಡೋದಾದ್ರೆ ಮರಳಿ ಮನಸ್ಸಾಗಿದೆ ಅಂತ.
ಏನಿದು ಮರಳಿ ಮನಸ್ಸಾಗಿದೆ? ಬಹುಶಃ ಒಬ್ಬರ ಮೇಲೆ ಏನೋ ಒಂದು ಲವ್ ಆಗಿರ್ಬೋದು, ಆ ಲವ್ ಮತ್ತೆ ಫೇಲ್ಯೂರ್ ಆಗಿರ್ಬೋದು, ಮತ್ತೆ ಅದು ಲವ್ ಆಗಿದೆಯಾ, ಮರಳಿ ಮತ್ತೆ ಮನಸ್ಸಾಗಿದೆಯಾ, ಆ ಥರ ಏನಾದ್ರೂ ಇದೆಯಾ? ಬನ್ನಿ ನೋಡೋಣ ಏನ್ ಕಥೆ ಇದೆ ಅಂತ ಹೇಳಿ. ನೋಡಿ, ನಾನು ಹೇಳ್ದಂಗೆ ಇದೊಂದು romantic cinema. I P S ಅಧಿಕಾರಿ ಹಾಗೂ ಧೈರ್ಯಶಾಲಿ ಯುವತಿಯ ಸುತ್ತ ಸುತ್ತುವ ಕಥೆ ಈ ಸಿನಿಮಾ. ಅದರೊಂದಿಗೆ ವಿಚಿತ್ರ ಸಂದರ್ಭದಲ್ಲಿ ಈ ಕಥೆ ತ್ರಿಕೋನ ಪ್ರೇಮಕ್ಕೆ ಸುತ್ತಕೊಳ್ಳುತ್ತೆ. ರೋಚಕ ತಿರುವುಗಳು, ಪ್ರೀತಿಯ ಚಿಗುರುವಿಕೆ ಎಲ್ಲ ಸೇರಿ ಸಂಬಂಧಗಳು ಮತ್ತು ಕುಟುಂಬದ ಬಾಂಧವ್ಯದ ಸುತ್ತ ಹೆಣೆದ ಕಥೆ ಈ ಸಿನಿಮಾ. ನವೀನ್ ಕುಮಾರ್ ಆರ್ ಒ ಹಾಗೂ ತೆಲಗಿ ಮಲ್ಲಿಕಾರ್ಜುನಪ್ಪ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದು, ನಾಗರಾಜ್ ಶಂಕರ್ ಕಥೆ, ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಆಶಿತ್ ಸುಬ್ರಹ್ಮಣ್ಯ ಗೀತ ರಚನೆ ಮಾಡಿ ನಿರ್ಮಾಣದಲ್ಲೂ ಕೂಡ ಸಹಕಾರಿಯಾಗಿದ್ದಾರೆ. ಸಂಗೀತವನ್ನ ವಿನು ಮನಸ್ಸು, ಸಹ ನಿರ್ಮಾಣ ವಿಜಯ್ ಕುಮಾರ್ ಎಸ್, ಛಾಯಾಗ್ರಹಣವನ್ನ ಹಾಲೇಶ್ ಎಸ್, ಸಂಕಲನವನ್ನ ಹರೀಶ್ ಕೊಮ್ಮೆ. ತಾರಾಗಣದಲ್ಲಿ ಅರ್ಜುನ್ ವೇದಾಂತ, ನಿರೀಕ್ಷಾ ಶೆಟ್ಟಿ, ಸ್ಮೃತಿ ವೆಂಕಟೇಶ್, ಟಿ ಎಸ್ ನಾಗಾಭರಣ, ಮಾನಸಿ ಸುಧೀರ್, ಸ್ವಾತಿ ಗುರುದತ್, ಸಂಗೀತಾ ಅನಿಲ್, ಭೋಜರಾಜ್ ವಾಮಂಜೂರು ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೇನ್ ಮಾಡಬೇಕು? ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡ್ಬೇಕು ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ಸೂಪರ್ ಹಿಟ್ ಅನ್ನುವಂತ ಒಂದು ಸಿನಿಮಾ. ಏನ್ರಿ ಇದು ಸಿನಿಮಾ ಸೂಪರ್ ಹಿಟ್ ಅನ್ನೋ ಆಗಿರೋದನ್ನ ಕೇಳಿದೀವಿ, ಬಟ್ ಸೂಪರ್ ಹಿಟ್ ಅನ್ನುವಂತ ಹೆಸರು ಇಟ್ಕೊಂಡೇ ಸಿನಿಮಾ ಬಂದಿದ್ಯಾ, ಏನಿದೆ ಅಂತ ನೋಡೋದಾದ್ರೆ ನೋಡಿ, ಇದಕ್ಕೆ ಪೋಸ್ಟರ್ ಎಲ್ಲೂ ನಮ್ಗೆ ಸಿಕ್ಕಿಲ್ಲ. ಇದಕ್ಕೆ ಒಂದು ಅಡಿಬರಹ ಕೂಡ ಇದೆ. ಏನಿರ್ಬೋದು? ರನ್ನಿಂಗ್ ಸಕ್ಸಸ್ಫುಲ್ ಅಂತ. ಇದು ಸಿನಿಮಾಕ್ಕೆ ಸಂಬಂಧಿಸಿದ್ದು ಅಂತ ನೀವು ಕೂಡ ಅನ್ಕೋಬಹುದು. ನೋಡಿ, ಈ ಸಿನಿಮಾ ಥ್ರಿಲ್ಲರ್ ಜೊತೆ ಕಾಮಿಡಿ ಜಾನರ್ನಲ್ಲಿ ವಿಭಿನ್ನವಾದ ಒಂದು ಪ್ರಯೋಗವನ್ನು ಮಾಡಲಾಗಿದೆ. ಹಾಸ್ಯ ಮತ್ತು ಟ್ವಿಸ್ಟ್ಗಳು ಪ್ರೇಕ್ಷಕರನ್ನ ಕಾತರದಂತೆ ನೋಡುವಂತೆ ಮಾಡುತ್ತೆ. ಕಥೆ ಬಗ್ಗೆ ಚಿತ್ರತಂಡ ಇಲ್ಲಿವರೆಗೂ ಎಲ್ಲೂ ಬಿಟ್ಕೊಟ್ಟಿಲ್ಲ. ಇತ್ತೀಚೆಗೆ ನಡೆದ ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿಜೇತ ಗಿಲ್ಲಿ ನಟ ಮೊದಲ ಬಾರಿ ನಾಯಕನಾಗಿ ಅಭಿನಯಿಸಿದ್ದಾರೆ. ವಿಜಯಲಕ್ಷ್ಮಿ ಎಂಟರ್ಪ್ರೈಸಸ್ ಬ್ಯಾನರ್ ನಡಿಯಲ್ಲಿ ಜಿ ಉಮೇಶ್ ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಖ್ಯಾತ ಸಿನಿಮಾ ಸಾಹಿತಿ ನಾಗೇಂದ್ರ ಪ್ರಸಾದ್ ಅವರ ಸಹೋದರ ವಿಜಯಾನಂದ ನಿರ್ದೇಶನ ಮಾಡಿದ್ದಾರೆ. ಸಂಗೀತ ಮತ್ತು ಸಾಹಿತ್ಯವನ್ನ V Nagendra Prasad, executive producer Hanumanthugowda, ಛಾಯಾಗ್ರಹಣವನ್ನ R D Nagarjun, ಸಂಕಲನವನ್ನ mister Srikanth. ತಾರಾಗಣದಲ್ಲಿ ಗಿಲ್ಲಿ ನಟ, ಗೌರವ್ ಶೆಟ್ಟಿ, ಶ್ವೇತಾ ವಿ, ಪ್ರಮೋದ್ ಶೆಟ್ಟಿ, ಡ್ರ್ಯಾಗನ್ ಮಂಜು, ಸಾಧು ಕೋಕಿಲ, ಟೆನ್ನಿಸ್ ಕೃಷ್ಣ ಹಾಗೂ ಕರಿಸುಬ್ಬ ಇವರೆಲ್ಲರೂ ಇದ್ದಾರೆ. ನಾವು ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ಅದು ಬೆಸ್ಟ್ ಆಫ್ ಲಕ್ ಆಗ್ಬೇಕು ಅಂತಾದ್ರೆ ನೀವು ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ, ಇದಕ್ಕೂ ಕೂಡ ನಮ್ಮ ಹತ್ರ ಪೋಸ್ಟರ್ ಸಿಕ್ಕಿಲ್ಲ, ಸರಳ ಸುಬ್ಬರಾವ್ ಅಂತ. ತುಂಬಾ ದಿನಗಳ ಹಿಂದೆನೆ ಈ ಸಿನಿಮಾ ರಿಲೀಸ್ ಆಗ್ಬೇಕಾಗಿತ್ತು. ಕಾರಣಾಂತರಗಳಿಂದ ಇದು ಮುಂದೆ ಹೋಗಿ ಈಗ ಅಂದ್ರೆ ಫೆಬ್ರವರಿ ಹದಿಮೂರಕ್ಕೆ ಇದು ತೆರೆ ಕಾಣ್ತಾ ಇದೆ. ಇದೊಂದು ಫ್ಯಾಮಿಲಿ ರೊಮ್ಯಾಂಟಿಕ್ ಸಿನಿಮಾ.
ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಕಥೆ ಇದು. ಮದುವೆ ಆದಮೇಲೆ ಪ್ರೀತಿ, ಸಂಪ್ರದಾಯ ಮತ್ತು ಅವರವರ ವೈಯಕ್ತಿಕ ಆಸೆಗಳನ್ನ ಸಮತೋಲನ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ. ಅದು ಸರ್ಕಸ್ಸೇ ಇದ್ದಂಗೆ. ಮದುವೆ ಆಗುವಾಗ ಹುಡುಗ ಹುಡುಗಿ ಕಡೆಯಿಂದ ಹಿಂಗೆ ಇರಬೇಕು, ಹಂಗೆ ಇರಬೇಕು ಅಂತ ಬಹಳ ಬೇಡಿಕೆಗಳ ಲಿಸ್ಟ್ಗಳಿರ್ತವೆ. ಹೊಂದಿಕೆ ಮಾಡ್ಕೊಂಡು ಹೋಗೋದೇ ಜೀವನ. ಅಂಥ ಒಂದು ಸುಂದರ ಸರಳ ಕುಟುಂಬದಲ್ಲಿ ಘಟಿಸುವ ಪ್ರಸಂಗಗಳೇ ಈ ಸಿನಿಮಾದಲ್ಲಿ ಹಾಸುಹೊಕ್ಕಾಗಿವೆ. ಮದುವೆ ಆಗ್ಬೇಕಾದ್ರೆ ಯಾವ ಬೇಡಿಕೆಗಳು ಅವಶ್ಯವಾಗಿರ್ಬೇಕು, ನೀವು ಸಿನಿಮಾನೇ ನೋಡಬೇಕು. ರಿಯನ್ಸ್ ಕ್ರಿಯೇಷನ್ಸ್ ಲಾಂಛನದಲ್ಲಿ ಲೋಹಿತ್ ನಂಜುಂಡಯ್ಯ ಬಂಡವಾಳ ಹೂಡಿದ್ದು, ಮಂಜು ಸ್ವರಾಜ್ ಆಕ್ಷನ್ ಕಟ್ ಹೇಳಿದ್ದಾರೆ. ಅಜಯ್ ರಾವ್ ನಾಯಕನಾಗಿದ್ದು ಮೀಶಾ ನಾರಂಗ್ ಅವರಿಗೆ ಜೊತೆಯಾಗಿದ್ದಾರೆ. ಪ್ರೇಮ ಕವಿ ಕವಿರಾಜ್ ಸಾಹಿತ್ಯಕ್ಕೆ ಸಂಚಿತ್ ಹೆಗ್ಡೆ ದನಿಯಾಗಿದ್ದಾರೆ. ಸಂಗೀತವನ್ನ ಬಿ ಅಜನೀಶ್ ಲೋಕನಾಥ್, ಛಾಯಾಗ್ರಹಣವನ್ನ ಪ್ರದೀಪ್ ಪದ್ಮಕುಮಾರ್, ಸಂಕಲನವನ್ನ ಬಸವರಾಜ್ ಅರಸ್. ತಾರಾಗಣದಲ್ಲಿ ಅಜಯ್ ರಾವ್, ಮಿಶಾ ನಾರಂಗ್, ರಂಗಾಯಣ ರಘು, ವೀಣಾ ಸುಂದರ್, ವಿಜಯ ಚಂಡೂರ್ ಅಂಡ್ ರಿಷಿಕಾ ನಾಯಕ್ ಹಾಗೂ ಮಹಾದೇವ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೀನಿ. ಇನ್ನು ಮುಂದಿನ ಸಿನಿಮಾ, ಇದಕ್ಕೂ ಕೂಡ ಪೋಸ್ಟರ್ ಸಿಕ್ಕಿಲ್ಲ, ರಾಮ ಅಂಡ್ ರಾಮು ಅಂತ. ನೋಡಿ, ನಾವು ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣನೇ ನಮ್ಗೆ ರಸ್ತೆನಲ್ಲಿ ಕಾಣಸಿಗೋರು ಯಾರು? ಪೌರ ಕಾರ್ಮಿಕರು. ಅವ್ರನ್ನ ನಾವು ಯಾವ ರೀತಿಯಾಗಿ ನೋಡ್ಕೋತೀವಿ ಅನ್ನೋದ್ರ ಬಗ್ಗೆ ಈ ಸಿನಿಮಾದಲ್ಲಿ ವಿವರವಾಗಿ ತಿಳಿಸಿದ್ದಾರೆ. ನೋಡಿ, ಅದೇ ಹೇಳ್ದಂಗೆ ಪೌರ ಕಾರ್ಮಿಕರ ದೈನಂದಿನ ಸಮಸ್ಯೆಗಳ ಕುರಿತಾದಂಥ ಸಿನಿಮಾ ಇದು. ಸಮಸ್ಯೆ ನಿವಾರಣೆಗೆ ನಾಗರಿಕರ ಪಾತ್ರದ ಬಗ್ಗೆ ಕೂಡ ಎಳೆ ಎಳೆಯಾಗಿ ತಿಳಿಸ್ಕೊಟ್ಟಿದ್ದಾರೆ. ರಸ್ತೆ ಸ್ವಚ್ಛಗೊಳಿಸುವ ಪೌರ ಕಾರ್ಮಿಕ ಮಹಿಳೆಯೊಬ್ಬರು ಮನೆ ಮುಂದೆ ನಿಂತು ನೀರು ಕೇಳಿದಾಗ ಆ ಮನೆಯವರು ನಡೆದುಕೊಂಡ ರೀತಿ ನನ್ನ ಮನಸ್ಸಿಗೆ ತುಂಬಾ ನೋವಾಯ್ತು. ಇದೇ ಘಟನೆಯನ್ನ ಇಟ್ಕೊಂಡು ಕಾದಂಬರಿ ಬರೆದು ಅದನ್ನ ಈಗ ಸಿನಿಮಾ ಮಾಡ್ತಾ ಇದ್ದೀನಿ ಅಂತಾರೆ ನಿರ್ದೇಶಕರು. ಈ ಹಿಂದೆ ಯೂ ಟರ್ನ್, ಕರಿಮಣಿ ಮಾಲೀಕ ಸಿನಿಮಾ ನಿರ್ದೇಶನ ಮಾಡಿದ್ದ ಚಂದ್ರು ಓಬಯ್ಯ ಕಥೆ, ಚಿತ್ರಕಥೆ ಬರೆದು ಗೀತ ರಚನೆ ಮಾಡಿ, ಸಂಗೀತ ನೀಡಿ, ಬಂಡವಾಳ ಹಾಕಿ ನಾಯಕನಾಗಿ ನಟಿಸಿ ನಿರ್ದೇಶನವನ್ನ ಮಾಡಿದ್ದಾರೆ. ಆಲ್ ಇನ್ ಆಲ್ ಇದರಲ್ಲಿ ತಾರಾಗಣದಲ್ಲಿ ಚಂದ್ರು ಓಬಯ್ಯ, ಮೂಗು ಸುರೇಶ್, ನಾಗೇಂದ್ರ ಅರಸ್, ಸೌಮ್ಯ ಅಮರಾಪುರ್ಕರ್ ಅವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಯಶಸ್ವಿ ಆಗ್ಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಇನ್ನೊಂದು ಸಿನಿಮಾ ಸ್ಟಾರ್ ಅಂತ. ಏನ್ ಸರ್ ಇದು, ಸ್ಟಾರ್ಗಳು, ಚಂದ್ರ ಎಲ್ಲ ಬರ್ತಾ ಇದೆ. ಹೌದು ಸ್ವಾಮಿ, ಚಂದ್ರ ಯಾವ್ದ್ರ ಸಂಕೇತ ಹೇಳಿ? ಪ್ರೇಮಿಗಳ ದಿನ ಅಲ್ವಾ? ಹೀಗಾಗಿ ಇದು ಕೂಡ ಒಂದು ರೊಮ್ಯಾಂಟಿಕ್ ಸಿನಿಮಾ, ಸ್ಟಾರ್ ಅಂತ ಹೆಸರಿಟ್ಕೊಂಡಿದೆ. ಸ್ಮಶಾನದಲ್ಲಿ ಕಥೆಗಳು ಅಂತ್ಯವಾಗೋದು ಅಂದ್ರೆ ನಮ್ಮ ಎಲ್ಲ ಜೀವನದ ಕಥೆಗಳು ಅಂತ್ಯವಾಗೋದು ನಮ್ಗೆಲ್ಲ ಗೊತ್ತಿರೋದು. ಆದ್ರೆ ಈ ಸಿನಿಮಾದಲ್ಲಿ ಕಥೆ ಶುರುವಾಗೋದೇ ಈ ಸ್ಮಶಾನದಿಂದ ಅಂದ್ರೆ ನಂಬ್ತೀರಾ? ಸ್ನೇಹಿತನ ಸಲುವಾಗಿ ಪಟ್ಟಣಕ್ಕೆ ಆಗಮಿಸಿದ ನಾಯಕ ಅಲ್ಲಿ ಎರಡು ಪ್ರತಿಸ್ಪರ್ಧಿ ಗುಂಪುಗಳ ನಡುವೆ ನಿರಂತರವಾದಂಥ ಯುದ್ಧ. ಹೀಗೆ ಮಚ್ಚು ಲಾಂಗು ಝಳಪಿಸುವ ಸದ್ದು. Is the star, don't mess with him, otherwise he will start the war ಅನ್ನುವಂಥ ಒಂದು ಟ್ಯಾಗ್ಲೈನ್ ಕೂಡ ಅವರು ಇಟ್ಕೊಂಡಿದ್ದಾರೆ. ಸ್ನೇಹ, ಪ್ರೀತಿ, ನಿಷ್ಠೆ ಈ ಫಾರ್ಮುಲಾದಲ್ಲಿ ಹೆಣೆದಿರುವಂತಹ ಒಂದು ಕಥೆ ಇದು. ಲಯನ್ ಕ್ರಿಯೇಷನ್ ಲಾಂಛನದಲ್ಲಿ ಶರತ್ ಪ್ರಕಾಶ್ ನಿರ್ಮಾಣ ಮಾಡಿ ನಾಯಕನಾಗಿ ನಟಿಸಿದ್ದಾರೆ. ವಿಜಯ್ ಸೂರ್ಯ ಆಕ್ಷನ್ ಕಟ್ ಹೇಳಿದ್ದಾರೆ. ಸಂಗೀತವನ್ನ ವಿಕಾಸ್ ವಸಿಷ್ಠ, ವಿನು ಮನಸ್ಸು, ಡಿಒಪಿ ಕಿರಣ್ ಹಂಪಾಪುರ್, ಸಂಕಲನವನ್ನ ಶಶಿಧರ್ ಪಿ. ತಾರಾಗಣದಲ್ಲಿ ಶರತ್ ಪ್ರಕಾಶ್, ರಜತ್ ರಕ್ಷಾ, ವಾಸುದೇವ್ ಎಂ ರಾವ್, ಪ್ರದೀಪ್ ಪರಾಕ್ರಮ, ಬಲರಾಮ್ ಪಂಚಾಲ್ ಅವರು ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ಕಾಟನ್ ಪೇಟ್ ಗೇಟ್ ಅಂತ. ಕಾಟನ್ ಪೇಟ್ ಗೇಟ್ ಈ ಸಿನಿಮಾದ ಹೆಸರು ಕಾಂಟ್ರವರ್ಸಿಯಲ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಓಡ್ತಾ ಇದೆ. ಸಿನಿಮಾ ಬಗ್ಗೆ ಅಲ್ಲ, ಸಿನಿಮಾದ ಒಂದು ರಿಲೀಸ್ ಅಥವಾ ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಬ್ರು ಮಾತಾಡಿರೋದು ತುಂಬಾ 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 ವೈರಲ್ ಆಗ್ತಾ ಇದೆ. ಅದೆಲ್ಲ ಬಿಟ್ಟು ಹಾಕೋಣ, ಈಗ ನಾವು ಸಿನಿಮಾ ಕಡೆ ಬರೋಣ. ಏನಪ್ಪ ಇದು ಕಾಟನ್ ಪೇಟ್ ಗೇಟ್ ಅಂತ ನೋಡಿ. ಇದು ಕನ್ನಡ ಹಾಗೂ ತೆಲುಗುನಲ್ಲಿ ತೆರೆ ಕಾಣ್ತಾ ಇದೆ. ಇದೊಂದು ಆಕ್ಷನ್ ಕ್ರೈಮ್ ಥ್ರಿಲ್ಲರ್. ನಾವು ಯಾರನ್ನಾದ್ರೂ ಏನಕ್ಕೆ ಸಾಯಿಸ್ತೀವೋ ಎಂಬ ಡೈಲಾಗಿನಿಂದ ಆರಂಭವಾಗುವ ಟ್ರೈಲರ್ನಲ್ಲಿ ಇದೊಂದು ಪಕ್ಕಾ ಮಾಸ್ ಸಿನಿಮಾ ಅನ್ನೋ ಥರ ಇದೆ. ಪ್ರೀತಿ ದ್ವೇಷಗಳ ಹಾದಿಯಲ್ಲಿ ಸಾಗುವ ಈ ಸಿನಿಮಾ ಹೊಡೆದಾಟ ಬಡಿದಾಟಗಳ ಮಧ್ಯೆ ಸಾಗತ್ತೆ. ಇದೊಂದು ಮೂವತ್ತೈದು ವರ್ಷಗಳ ಹಿಂದಿನ ಮೀಟರ್ ಮಹೇಶನ ಸತ್ಯಕತೆ ಅನ್ನುತ್ತೆ ಚಿತ್ರತಂಡ. ಕನ್ನಡ ಚಿತ್ರಕ್ಕೆ ಸಾಕಷ್ಟು ಯಶಸ್ವಿ ಚಿತ್ರಗಳನ್ನು ಕೊಟ್ಟಿರುವ ಆರ್ ಎಸ್ ಪ್ರೊಡಕ್ಷನ್ಸ್ ಅಡಿಯಲ್ಲಿ ಆರ್ ಶ್ರೀನಿವಾಸ್ ನಿರ್ಮಾಣ ಮಾಡಿದ್ದಾರೆ. ಟಾಲಿವುಡ್ ನಿರ್ದೇಶಕ ವೈ ರಾಜ್ಕುಮಾರ್ ಆಕ್ಷನ್ ಕಟ್ ಹೇಳಿದ್ದಾರೆ. ಇದೇ ಸಿನಿಮಾ ತೆಲುಗುನಲ್ಲಿ ಸೀತಣ್ಣಪೇಟ ಅನ್ನುವಂತ ಒಂದು ಹೆಸರಿನಿಂದ ಇದು ರಿಲೀಸ್ ಆಗ್ತಾ ಇದೆ. ಸಂಗೀತವನ್ನ ಎನ್ ಎಸ್ ಪ್ರಸು, ಛಾಯಾಗ್ರಹಣವನ್ನ ಯೋಗಿ ರೆಡ್ಡಿ ಹಾಗೂ ಚಿಡತಾಲ್ ನವೀನ್, ಸಂಕಲನವನ್ನ ಶಿವಸರ್ವಣಿ, ಸಂಭಾಷಣೆ ಬಯ್ಯವರಪು ರವಿ. ತಾರಾಗಣದಲ್ಲಿ ವೇಣುಗೋಪಾಲ್, ಸುರಭಿ ತಿವಾರಿ, ಅನುಷಾ ಜೈನ್, ಸುಧೀಕ್ಷಾ, ಕಿಸ್ಲೆ ಚೌಧರಿ ಹಾಗೂ ಪಾರ್ಥು ಅವರು ಅಭಿನಯಿಸಿದ್ದಾರೆ. ಏನಾದರೂ ಆಗಲಿ ಈ ಸಿನಿಮಾವನ್ನ ನಾವು ಚಿತ್ರಮಂದಿರಕ್ಕೆ ಹೋಗಿ ನೋಡೋಣ. ಅದರಿಂದ ನಮ್ಮ ಸಿನಿಮಾ ಈ ಸಿನಿಮಾ ಯಶಸ್ವಿ ಆಗಲಿ ಅಂತ ನಾನು ನಿಮ್ಮೆಲ್ಲರ ಹತ್ರನೂ ವಿನಂತಿಸ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ಸಿನಿಮಾ ಭೂಮಿಗೆ ಹತ್ರ ಅಂತ ನಿಮಗೆ ಕಾಣೋದೇ ಇಲ್ಲ ಅದ್ರ ಹೆಸರು. ಯಾಕೆ ಗೊತ್ತಾ? ಒಂದು ನಕ್ಷತ್ರದ ಸಿಂಬಾಲ್ ಇದೆ. ಈ ಸಿಂಬಾಲೇ ಈ ಸಿನಿಮಾದ ಹೆಸರು.
ಹಿಂದೆ ನಾವು ಉಪೇಂದ್ರ ಅವರ ಸಿನಿಮಾಗಳಲ್ಲಿ ಇದನ್ನೆಲ್ಲ ಹೇಳ್ತಾ ಇದ್ವಿ, ಏನಪ್ಪಾ ನಕ್ಷತ್ರ ಸಿಂಬಾಲ್ಗಳನ್ನೆಲ್ಲ ಇಡ್ತಾ ಇದ್ವಿ ಅಂತ ಹೇಳಿ. ಅದನ್ನೇ ಸಿಂಬಾಲ್ಗಳನ್ನ ಟೈಟಲ್ ಆಗಿಟ್ಕೊಂಡು ಈಗ ಇನ್ನೊಂದು ಸಿನಿಮಾ ಬರ್ತಾ ಇದೆ. ಒಂದು ನಕ್ಷತ್ರ ಸಿಂಬಾಲ್ ಇದೆ, ಅದ್ರ ಕೆಳಗಡೆಗೆ ಭೂಮಿಗೆ ಹತ್ರ ಅಂತ ಒಂದು ಅಡಿ ಬರಹ ಇದೆ. ರಿಯಲ್ ರೌಡಿಸಂಗೆ ಹೊಸ ಅರ್ಥ ನೀಡುವಂತಹ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಂಡಿದೆ. ಪ್ಯಾಟಿ ಮಂದಿ ಕಾಡಿಗೆ ಬಂದ್ರು ರಿಯಾಲಿಟಿ ಶೋ ವಿನ್ನರ್ ಆಗಿರೋ ಶರತ್ ಪ್ರಕಾಶ್ ಅವರು ಬಂಡವಾಳ ಹೂಡಿ ನಾಯಕನಾಗಿ ಅಭಿನಯಿಸಿದ್ದಾರೆ. ವಿಜಯ್ ಸೂರ್ಯ ಕಥೆ ಚಿತ್ರಕಥೆ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ. ಹೊಸ ಪ್ರಯತ್ನದ ಜೊತೆ ಹೊಸ ಪ್ರತಿಭೆಗಳು ಈ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಛಾಯಾಗ್ರಹಣವನ್ನ ಕಿರಣ್ ಹಂಪಾಪುರ್, ಸಂಕಲನವನ್ನ ಶಶಿಧರ್, ಸಂಗೀತವನ್ನ ವಿಕಾಸ್ ವಸಿಷ್ಠ. ತಾರಾಗಣದಲ್ಲಿ ಶರತ್ ಸೂರ್ಯ, ರಜತ್ ರಕ್ಷಾ, ವಾಸುದೇವ್, ಮಧುನಂದನ್, ಸಾಗರ್, ಅನಿಲ್, ಪ್ರದೀಪ್, ಪೂರ್ಣಿಮಾ ಹಾಗೂ ಬಲರಾಮ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಇನ್ನ ಮುಂದಿನ ಸಿನಿಮಾ ನೋಡೋದಾದ್ರೆ ದೈವ ಅಂತ. ಏನಪ್ಪಾ ದೈವ ಅಂತ ಒಂದು ಸಿನಿಮಾ ಇದೆ ಅಂದ್ರೆ ಇದೇನ್ ದೇವ್ರ ಸಿನಿಮಾನ ಅಥವಾ ಪ್ರಾಮ ಪೌರಾಣಿಕ ಸಿನಿಮಾನ ಅಂತ ನೀವು ಅನ್ಕೋಬಹುದು. ಅಲ್ಲ, ಇದು ನೋಡುಗರಿಗೆ ಎಲ್ಲ ಅಂಶ ಇರುವಂತಹ ಒಂದು ಕಮರ್ಷಿಯಲ್ ಸಿನಿಮಾ. ಕಾಲ್ಪನಿಕ ಹಿನ್ನೆಲೆಯಲ್ಲಿ ಕಾಲಭೈರವನ ಆರಾಧನೆಯ ಕಥೆ. ಕಲ್ಪವೃಕ್ಷ ಬ್ಯಾನರ್ ಅಡಿಯಲ್ಲಿ ಶ್ರೀಮತಿ ಜಯಮ್ಮ ಪದ್ಮರಾಜ್ ನಿರ್ಮಿಸಿರುವಂತಹ ಈ ಸಿನಿಮಾವನ್ನ ಅವರ ಮಗ ಮಂಜುನಾಥ್ ಜಯರಾಜ್ ಅವರು ನಾಯಕನಾಗಿ ಅಭಿನಯಿಸುವ ಮೂಲಕ ಈ ಒಂದು ಸಿನಿಮಾ ರಂಗವನ್ನು ಪ್ರದರ್ಶನ ಪ್ರವೇಶ ಮಾಡ್ತಾ ಇದ್ದಾರೆ. ನಿರ್ದೇಶನ ಕೂಡ ಇವರು ಮಂಜುನಾಥ್ ಜಯರಾಜ್ ಮಾಡಿದ್ದಾರೆ. ಎಂ ಟೆಕ್ ಮುಗಿಸಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದಂತಹ ಜಯರಾಜ್ ಈ ಸಿನಿಮಾ ಮೂಲಕ ನಿರ್ದೇಶಕ ಮತ್ತು ನಾಯಕನಾಗಿ ಸ್ಯಾಂಡಲ್ವುಡ್ ಅನ್ನ ಪ್ರವೇಶ ಮಾಡ್ತಾ ಇದ್ದಾರೆ. ಸಹ ನಿರ್ಮಾಣವನ್ನ ರಾಮಪ್ಪ ಸೋಮಪ್ಪ ಮೇಗಲಮನಿ, ಸೋಮಶೇಖರ್ ಜಿ ಪಟ್ನಶೆಟ್ಟಿ, ತಾರಾಗಣದಲ್ಲಿ ಎಂ ಜೆ ಸುರಭಿ, ನೀತು ರಾಯ್, ಬಲ್ ರಾ ಬಾಲ್ ರಾಜ್ವಾಡಿ, ಮಂಜುನಾಥ್ ಸೂರ್ಯ, ಅರುಣ್ ಬಚ್ಚನ್ ಇವರೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ನಾವು ಕೂಡ ಈ ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸ್ಕೊಳ್ತೇನೆ. ಮತ್ತೊಂದು ಮರು ಬಿಡುಗಡೆ ಆಗ್ತಾ ಇರತಕ್ಕಂತಹ ಚಿತ್ರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಕರಿಯ ಅಂತ. ಅವರ ಹುಟ್ಟು ಹಬ್ಬದ ನಿಮಿತ್ತ ಈ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ ಫೆಬ್ರವರಿ ಫೆಬ್ರವರಿ ಹದಿಮೂರಕ್ಕೆ. ಈ ಸಿನಿಮಾ ದರ್ಶನ್ ಕರಿಯರ್ನಲ್ಲಿ ತುಂಬಾ ವಿಶೇಷವಾದಂಥದ್ದು. ಬಾಲರಾಜ್ ಆನೇಕಲ್ ಈ ಸಿನಿಮಾವನ್ನ ಆಗ ನಿರ್ಮಿಸಿದ್ರು. ಜೋಗಿ ಪ್ರೇಮ್ ಕಥೆ ಚಿತ್ರಕಥೆ ಬರೆದು ನಿರ್ದೇಶನವನ್ನ ಮಾಡಿದ್ರು. ದರ್ಶನ್ ಅವ್ರ ಜೊತೆ ಅಭಿನಯಶ್ರೀ, ಬಿ ಜಯಶ್ರೀ, ಡಾಕ್ಟರ್ ಸುರೇಶ್ ಶರ್ಮಾ, ಮೈಕೋ ನಾಗರಾಜ್ ಅವರೆಲ್ಲರೂ ಅಭಿನಯಿಸಿದ್ರು. ಗುರುಕಿರಣ್ ಅವರು ಸಂಗೀತವನ್ನ ನೀಡಿದ್ರು. ಇವಿಷ್ಟು ಒಟ್ಟು ಹನ್ನೊಂದು ಸಿನಿಮಾಗಳು ಕನ್ನಡದಲ್ಲಿ ಈ ವಾರ ಅಂದ್ರೆ ಫೆಬ್ರವರಿ ಹದಿಮೂರು ಮತ್ತು ಹದಿನಾಲ್ಕಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಈ ಎಲ್ಲ ಸಿನಿಮಾಗಳಿಗೂ ನಾವು ಬೆಸ್ಟ್ ಆಫ್ ಲಕ್ ಹೇಳ್ತೀವಿ. ಸಿನಿಮಾಗಳು ಯಶಸ್ವಿ ಆಗ್ಬೇಕು ಅಂದ್ರೆ ನೀವು ಸಿನಿಮಾವನ್ನ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡ್ಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಇನ್ನು ಬೇರೆ ಭಾಷೆಯ ಸಿನಿಮಾಗಳು ಯಾವ್ಯಾವು ಅಂತ ನೋಡೋದಾದ್ರೆ, ಹಿಂದಿಯಲ್ಲಿ ಮೂರು ಸಿನಿಮಾ. ಓ ರೋಮಿಯೋ ಅನ್ನುವಂತಹ ಒಂದು action romantic thriller cinema, Vishal Bhardwaj ನಿರ್ದೇಶನದ ಈ ಸಿನಿಮಾದಲ್ಲಿ ಶಾಹಿದ್ ಕಪೂರ್, ಫರೀದಾ ಜಲಾಲ್ ಅಭಿನಯಿಸಿದ್ದಾರೆ. ತೂ ಯಾ ಮೈ ಅನ್ನುವಂತಹ ಒಂದು ರೊಮ್ಯಾಂಟಿಕ್ ಥ್ರಿಲ್ಲರ್, ಝಾನ್ಸರ್ಪುರ್ ಅನ್ನುವಂತಹ ಒಂದು ಸಿನಿಮಾ. ಒಟ್ಟು ಮೂರು ಸಿನಿಮಾಗಳು ಹಿಂದಿಯಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತೆಲುಗುನಲ್ಲಿ ಒಟ್ಟು ಐದು ಸಿನಿಮಾಗಳು, Couple Friendly, Funky, one plus offer, one plus one offer, Sky two thousand twenty six, Bookie ಅನ್ನುವಂಥ ಐದು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Tamil ಸಿನಿಮಾಗಳು ಮೂರು, Sweety Naughty Crazy, Dream Girl ಮತ್ತು ಪೂಕಿ ಅನ್ನುವಂಥ ಮೂರು ಸಿನಿಮಾಗಳು. ಮಲಯಾಳಂನಲ್ಲಿ ಮೂರು ಸಿನಿಮಾಗಳು, ಪನ್ನುಂ ಪೊರಟ್ಟುಂ, ಸುಖಮಾನೋ ಸುಖಮನ್, at Welcome to the Dark Side ಅನ್ನುವಂತಹ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನ ಇಂಗ್ಲಿಷಲ್ಲೂ ಕೂಡ ಮೂರು ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ವೆದರಿಂಗ್ ಹೈಟ್ಸ್, ಆಮೇಲೆ ಕ್ರೈಮ್ ಒನ್ not one, ಇದು ಇಂಗ್ಲಿಷ್ ಮತ್ತು ಹಿಂದಿ ಎರಡು ಭಾಷೆಯಲ್ಲಿ ಕೂಡ ತೆರೆ ಕಾಣ್ತಾ ಇದೆ. ಎ ಬ್ಯೂಟಿಫುಲ್ ಬ್ರೇಕಪ್ ಅನ್ನುವಂಥ ರೊಮ್ಯಾಂಟಿಕ್ ಥ್ರಿಲ್ಲರ್ ಸಿನಿಮಾ ಕೂಡ ಈ ವಾರ ತೆರೆ ಕಾಣ್ತಾ ಇದೆ. ಒಟ್ಟು ಇಪ್ಪತ್ತೆಂಟು ಸಿನಿಮಾಗಳು ತೆರೆ ಕಾಣ್ತಾ ಇದ್ದು, ಅದರಲ್ಲಿ ಹದಿನೆಂಟು ಸಿನಿಮಾಗಳು ರೊಮ್ಯಾಂಟಿಕ್. ಕಾರಣ ಏನ್ ಗೊತ್ತಾ? ಪ್ರೇಮಿಗಳ ದಿನಾಚರಣೆ. ಇನ್ನೊಂದು, ಕಳೆದ ವಾರ ಮತ್ತು ಈ ವಾರ ನೋಡಿದಾಗ ತುಂಬಾ ಸಿನಿಮಾಗಳು ತೆರೆ ಕಾಣೋದನ್ನ ನಾವು ಕಂಡಿದ್ದೇವೆ. ಸಿನಿಮಾ ತಯಾರಕರು, ಇದು ಬಹಳ ಬಹಳ ಮುಖ್ಯವಾದಂತಹ ಒಂದು ವಿಷಯ. ನಾವು ಸಿನಿಮಾ ರಿಲೀಸ್ ಮಾಡೋದು, ತೆರೆ ಕಾಣುವುದನ್ನ ಬಹಳ ಚೆನ್ನಾಗಿ ಪ್ಲಾನ್ ಮಾಡ್ಕೋಬೇಕು. ನಾವೆಲ್ಲ ಹೇಗೆ ಅಂದ್ರೆ, ಸಿನಿಮಾ ಮಾಡುವಾಗ, ಕತೆ ಬರೆಯುವಾಗ, Artist ನ ಹೊಂದಿಸ್ಕೊ ಹೊಂದಿಸ್ಕೊಳ್ಳುವಾಗ, ಪ್ರೊಡಕ್ಷನ್ ಬಗ್ಗೆ ವಿಚಾರ ಮಾಡುವಾಗ ತುಂಬಾ ಸಮಯವನ್ನ ನಾವು ಖರ್ಚು ಮಾಡಿ ಎಲ್ಲ ಸಿನಿಮಾಗಳನ್ನು ಮಾಡಿರ್ತೀವಿ. ಆದ್ರೆ ಯಾರು ಅಷ್ಟು ಸಮಯವನ್ನ ರಿಲೀಸ್ ಮಾಡುವಾಗ ಕೊಡೋದೇ ಇಲ್ಲ. ಈ ಕಾರಣದಿಂದನೇ, ಇದು ಒಂದು ಮುಖ್ಯ ಕಾರಣದಿಂದ ಹಲವಾರು ಸಿನಿಮಾಗಳು ಇವತ್ತು ಪೇಪರ್ನಲ್ಲಿ ನೀವು ನೋಡ್ತೀರಾ, ನಾಳೆ ತೆರೆ ಕಾಣುತ್ತೆ ಅಂತದೆ, ಮರುದಿನ ನೋಡ್ತೀರಾ ಇಂದು ತೆರೆ ಕಾಣುತ್ತೆ ಅಂತ ಹೇಳ್ತೀರಿ. ಅಲ್ಲಿಗೆ ಆ ಸಿನಿಮಾದ ಕಥೆ ಮುಗೀತು. ಒಂದು ಸಿನಿಮಾ ಸಂಪೂರ್ಣವಾಗಿ ಈಗ ನೋಡಿ, social media ಇದೆ, ಟಿವಿ ಮಾಧ್ಯಮ ಇದೆ, ಸಾಕಷ್ಟು ಡಿಜಿಟಲ್ ಮಾಧ್ಯಮಗಳು ಇರೋದ್ರಿಂದ ಇದನ್ನ ಸರಿಯಾಗಿ ಬಳಸ್ಕೊಳ್ಬೇಕು. ಬಳಸ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ನಾವು ಪ್ಲಾನ್ ಮಾಡಬೇಕು. ಒಂದು ಮೂವತ್ತು ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇದ್ದಾವೆ ಅಂದ್ರೆ, ನಮ್ಮ ಸಿನಿಮಾವನ್ನ ನಾವು ಯಾರು ನೋಡಬೇಕು ಅನ್ನೋದನ್ನ ಇಚ್ಛೆ ಪಡ್ತೀವೋ ಅವರೆಲ್ಲ ಅದನ್ನ ನೋಡಕ್ ಆಗೋದೇ ಇಲ್ಲ. ಕಾರಣ, ಇವಾಗ ಒಬ್ರು ಆ, ಒಂದು ವಾರದಲ್ಲಿ ಎಷ್ಟು ಸಿನಿಮಾ ನೋಡ್ಬೋದು ಸರ್? ಮೂವತ್ತು ಸಿನಿಮಾ ನೋಡ್ಬೇಕಂದ್ರೆ ಅವರು ಅವರ ಕೆಲಸಗಳನ್ನೆಲ್ಲ ಬಿಟ್ಟು, ಆಫೀಸ್ ಬಿಟ್ಟು ಸಿನಿಮಾ ಮಂದಿರದಲ್ಲೇ ಕೂತ್ಕೋಬೇಕು. ಹಾಗೆ ಮಾಡಕ್ ಆಗತ್ತಾ? ಇದನ್ನ ನಾವು ಚಿತ್ರ ತಂಡದವರೆಲ್ಲ ಯೋಚನೆ ಮಾಡಲೇಬೇಕಾಗಿದೆ. ದಯವಿಟ್ಟು ಇದಕ್ಕೊಂದು ಕಂಟ್ರೋಲ್ ಬೇಕು. ಜೊತೆಗೆ ನೀವು ಕೂಡ ಇದನ್ನ ಪ್ಲಾನ್ ಮಾಡಬೇಕು. ಇವಾಗ ಚಿತ್ರತಂಡದವರು ನೀವು ನೋಡಿ, ಬುಕ್ ಮೈ ಶೋ ನೋಡ್ಬೋದು ಅಥವಾ ಬೇರೆ ಏನೋ ನೋಡ್ಬೋದು, ನಿಮ್ಗೆಲ್ಲೋ ವಿಷಯಗಳು ಬರುತ್ತೆ, ನಿಮ್ ನಿಮ್ದೇ ವಾಟ್ಸಪ್ ಗ್ರೂಪ್ಗಳಿದೆ, ಯಾವ್ಯಾವ ಸಿನಿಮಾ ತೆರೆ ಕಾಣುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಕೊನೆಗೆ ಈ ವಾರ ತೆರೆ ಕಾಣುವ ಸಿನಿಮಾಗಳು ಎಷ್ಟು ಅನ್ನೋದು ಕೂಡ ಗೊತ್ತಾಗುತ್ತೆ. ಇಷ್ಟೆಲ್ಲ ಇದ್ದಾಗ ನಾವು ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೋಬೇಕು ಅನ್ನೋದು ಬಹಳ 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 ಮುಖ್ಯವಾಗುತ್ತೆ. ಅದನ್ನ ನೀವು ಅರ್ಥಕೊಳ್ತೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾಗಳ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಬರ್ತೀನಿ. ನಮಸ್ಕಾರ.